ಇವತ್ತು ಇಡ್ಲಿ ಜೊತೆಗೆ ಒಂದು ಪರ್ಫೆಕ್ಟ್ ಆಗಿರುವಂತಹ ಹೋಟೆಲ್ ಸ್ಟೈಲ್ ಸಾಂಬಾರ್ನ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಯೂಶುವಲ್ ಆಗಿ ಹೋಟೆಲ್ ನಲ್ಲಿ ಇಡ್ಲಿ ಜೊತೆಗೆ ಸಾಂಬಾರ್ನ ತಿಂತೀರಾ ಅಲ್ವಾ? ಆ ಸಾಂಬಾರ್ನ ಇವತ್ತು ನಾನ್ ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ. ತುಂಬಾನೇ ರುಚಿಯಾಗಿರತ್ತೆ. ನೀವು ಇಡ್ಲಿ ಜೊತೆಗೂ ತಿನ್ಬೋದು, ದೋಸೆ ಜೊತೆಗೂ ತಿನ್ಬೋದು, ಹಾಗೇನೆ ರೈಸ್ ಜೊತೆಗೂ ಕೂಡ ತಗೊಳ್ಬೋದು. ತುಂಬಾನೇ ರುಚಿಯಾಗಿರುವಂತಹ ಈ ಸಾಂಬಾರ್ನ ಹೇಗ್ ಮಾಡೋದು ಅಂತ ಇವತ್ತು ಕ್ವಿಕ್ ಆಗಿ ನೋಡೋಣ. ಅದಕ್ಕೂ ಮೊದಲು ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಚಾನೆಲ್ನ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾನು ಇದನ್ನ ಮಾಡೋದಕ್ಕೆ ಡೈರೆಕ್ಟ್ ಆಗಿ ಒಂದು ಕಡಾಯಿನ ತಗೊಂಡಿದ್ದೀನಿ. ಹಾಗೇನೆ ಇದನ್ನ ಮಾಡೋದಕ್ಕೂ ಮೊದ್ಲೇ ನೀವು ನಿಮ್ಗೆ ಯಾವ್ದೆಲ್ಲ ಇಷ್ಟ ಇದೆ ಆ ಒಂದು 4-5 ತರಹದ ತರಕಾರಿಗಳನ್ನ ಬೇಯಿಸಿಟ್ಕೋಬೇಕಾಗತ್ತೆ. ಅಟ್ಲೀಸ್ಟ್ ಒಂದು 3 ತರದ ತರಕಾರಿನ ಹಾಕ್ಬಿಟ್ಟು ನೀವು ಕುಕ್ಕರ್ ಅಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಹಾಗೇನೆ ಬೇಳೆ ಟೊಮೆಟೊನ ಫಸ್ಟ್ ಬೇಯಿಸ್ಕೊಂಡು ಅದಾದ ನಂತರ ನೀವು ತರಕಾರಿ ಉಪ್ಪು ಅರ್ಶಿನ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಿ ಎತ್ತಿಟ್ಕೊಂಡಿರ್ಬೇಕಾಗತ್ತೆ. ಇವಾಗ ಆಲ್ರೆಡಿ ನಾನು ತರಕಾರಿನ ನೀಟಾಗಿ ಬೇಯಿಸಿಟ್ಕೊಂಡಿದ್ದಾಗಿದೆ. ಬೇಳೆ, ಟೊಮೆಟೊ ಮತ್ತೆ ಬೀನ್ಸು, ಆಲೂಗೆಡ್ಡೆ, ಬೀಟ್ರೂಟ್ ಇದಿಷ್ಟನ್ನು ಹಾಕ್ಬಿಟ್ಟು ನಾನು ಅರ್ಶಿನ ಉಪ್ಪು ಹಾಕಿ ನೀಟಾಗಿ ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ ಮಾಡೋದನ್ನ ಮಾತ್ರ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಅಷ್ಟೇನೆ. ಇವಾಗ ಕಡಾಯಿಯಲ್ಲಿ ಸ್ವಲ್ಪ ಎಣ್ಣೆನ ಹಾಕೊಂಡು ಒಂದ್ ಕಾಲ್ ಚಮಚ ಆಗುವಷ್ಟು ಸಾಸಿವೆನ ಹಾಕೊಂಡಿದ್ದೀನಿ. ಹಾಗೆ ಒಂದು ಬ್ಯಾಡಗಿ ಮೆಣಸಿನ್ಕಾಯಿನ ಮುರಿದ್ಬಿಟ್ಟು ಸೇರಿಸ್ಕೊಂಡಿದ್ದೀನಿ. ನಿಮ್ಗೆ ಏನಾದ್ರೂ ಬೇರೆ ಬೇರೆ ತರಹ ತರಕಾರಿಗಳು ತುಂಬಾನೇ ಇಷ್ಟ ಆಗತ್ತೆ ಅಂತ ಅಂದ್ರೆ ನಿಮ್ಗೆ ಯಾವ್ದೆಲ್ಲ ತರಕಾರಿ ಇಷ್ಟ ಇದೆ ಅದೆಲ್ಲವನ್ನು ಕೂಡ ನೀವು ಸೇರಿಸ್ಕೊಳ್ಬೋದು. ನಮ್ಗೆ ಹೋಟೆಲ್ ಅಲ್ಲಿ ಯಾಕೆ ಸಾಂಬಾರ್ ಅಷ್ಟೊಂದು ರುಚಿಯಾಗಿರತ್ತೆ ಅಂತ ಅಂದ್ರೆ ಅವ್ರ ಏನೇ ಕಡಿಮೆ ಅಂದ್ರೂ 3ರಿಂದ 4 ತರ ತರಕಾರಿಗಳನ್ನ ಹಾಕಿರ್ತಾರೆ. ಹಾಗಾಗಿನೇ ಆ ರುಚಿ ತುಂಬಾನೇ ಚೆನ್ನಾಗಿರತ್ತೆ. ಇವಾಗ ನಾನು ಒಂದು ಈರುಳ್ಳಿನ ಸ್ಲೈಸ್ ಆಗಿ ಕಟ್ ಮಾಡ್ಕೊಂಡು ಸೇರಿಸ್ಕೊಂಡಿದೀನಿ. ಹಾಗೆ ಒಂದ್ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಸೇರಿಸ್ಕೊಂಡಿದೀನಿ. ಹಾಗೆ ಒಂದ್ ಚಿಟಿಕೆ ಆಗುವಷ್ಟು ಇಂಗು ಕೂಡ ಸೇರಿಸ್ಕೊಂಡಿದೀನಿ. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾನೆ ಇರ್ತೀನಿ, ಇಂಗ್ ಹಾಕೋದ್ರಿಂದ ನಮ್ಮ ಡೈಜೆಷನ್ಗೆ ತುಂಬಾನೇ ಹೆಲ್ಪ್ ಆಗತ್ತೆ. ಸೊ ಮಿಸ್ ಮಾಡ್ದಿರಾ ಇಂಗನ್ನ ಅಡ್ಗೆನಲ್ಲಿ ಬಳಸೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಇವಾಗ ಇದನ್ನ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಎಲ್ಲಾನು ನೀಟಾಗಿ ಫ್ರೈ ಆಗ್ಬೇಕು. ಚೆನ್ನಾಗಿ ಇದು ಫ್ರೈ ಆಗೋವರ್ಗುನು ಕಾದ್ಬಿಟ್ಟು ಅಷ್ಟ್ರಲ್ಲಿ ನಿಮ್ಗೆ ನೀವೇನ್ ಇಟ್ಕೊಂಡಿರ್ತೀರ ಅಲ್ವಾ ತರಕಾರಿ, ಇದೆಲ್ಲವನ್ನು ನೀಟಾಗಿ ಬೇಯಿಸ್ಕೊಳ್ಳಿ. ಅಟ್ಲೀಸ್ಟ್ ಏನೇ ಕಡಿಮೆ ಅಂದ್ರೂ ಎಲ್ಲದ್ರಿಂದ ಒಂದೊಂದೊಂದೊಂದ್ ತರಕಾರಿನ ಎತ್ಬಿಟ್ಟು ಹಾಕೊಳ್ಳಿ. ಅವಾಗ ನಿಮ್ಗೆ ಸಾಂಬಾರ್ ಅನ್ನೋದು ತುಂಬಾನೇ ರುಚಿಯಾಗಿರತ್ತೆ. ಮತ್ತೆ ಹೋಟೆಲ್ ಅಲ್ಲಿ ಅವ್ರು ಸಾಂಬಾರ್ನ ಮಾಡ್ಬೇಕಾದ್ರೆ ಅವಾಗ್ಲೇನೆ ಸಾಂಬಾರ್ ಪುಡಿನ ಹುರಿದ್ಬಿಟ್ಟು ಮಾಡ್ತಾರೆ. ಸೊ ಹಾಗಾಗಿ ಅಲ್ಲಿ ಟೇಸ್ಟ್ ಸ್ವಲ್ಪ ಚೆನ್ನಾಗಿರತ್ತೆ. ನಾವು ಮನೆಯಲ್ಲೇ ಸಾಂಬಾರ್ ಪುಡಿನ ಮಾಡಿ ಇಟ್ಕೊಂಡಿರೋದ್ರಿಂದ ಮನೆಯಲ್ಲಿ ಕೂಡ ಅದೇ ಟೇಸ್ಟೇ ಬರತ್ತೆ. ಬಟ್ ಏನಂದ್ರೆ ಇನ್ಸ್ಟೆಂಟ್ ಆಗಿ ಹುರಿದು ಮಾಡೋದಕ್ಕೂನು ಹುರಿದು ಮಾಡಿಟ್ಟಿರುವಂತಹ ಪೌಡರ್ನ ಯೂಸ್ ಮಾಡೋದಕ್ಕೂನು ತುಂಬಾ ವ್ಯತ್ಯಾಸ ಇದೆ ಅಲ್ವಾ? ಸೊ ಹಂಗಾಗಿ ಇವಾಗ ನಾನು ಬೇಯಿಸಿಟ್ಕೊಂಡಿರುವಂತಹ ತರಕಾರಿ, ಬೇಳೆ, ಟೊಮ್ಯಾಟೊ ಇದೆಲ್ಲವನ್ನು ನೀಟಾಗಿ ಒಗ್ಗರಣೆಗೆ ಸೇರಿಸ್ಕೊಂಡಿದ್ದೀನಿ. ಇದನ್ನ ಸೇರ್ಸಿದ ನಂತರ ನಿಮ್ಗೆ ಹದನ ನೋಡ್ಕೊಳ್ಳಿ. ಅಕಸ್ಮಾತ್ ನೀವೇನಾದ್ರೂ ಇಡ್ಲಿಗೆ ದೋಸೆಗೆ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಈ ಕನ್ಸಿಸ್ಟೆನ್ಸಿ ಇದ್ರೆ ಸರಿ ಹೋಗತ್ತೆ. ಇಲ್ಲ ನಾವು ಸ್ವಲ್ಪ ರೈಸ್ಗೂ ಬೇಕು ಅನ್ನೋರಿದ್ರೆ ಇನ್ನ ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ಳಿ, ಸರಿ ಹೋಗತ್ತೆ.
ನಾವು 2ರಿಂದ 3 ತರ ತರಕಾರಿ ಹಾಕೋದ್ರಿಂದ ಸಾಂಬಾರ್ ಅನ್ನೋದನ್ನ ನಾವು ಸುಮಾರು ಜಾಸ್ತಿನೇ ಮಾಡ್ಕೊಳ್ಬೋದು. ಅಂದ್ರೆ ನೀರನ್ನ ಹೆಚ್ಚಿಗೆ ಸೇರಿಸ್ಕೊಳ್ಬೋದು. ಸೊ ಇವಾಗ ನಾನು ಹಾಕೊಂಡಿದ್ದಾಗಿದೆ. ಇನ್ನೂ ನೀರ್ ಬೇಕು ಅಂತ ಅಂದ್ರೆ ನೀವು ಸೇರಿಸ್ಕೊಳ್ಳಿ. ಇವಾಗ ನಾನು ಮನೆಯಲ್ಲೇ ಮಾಡಿಟ್ಕೊಂಡಿರುವಂತಹ ಸಾಂಬಾರ್ ಪೌಡರ್ನ ಒಂದ್ 2 ಚಮಚ ಆಗುವಷ್ಟು ಸೇರಿಸ್ಕೊಂಡಿದ್ದೀನಿ. ಹೋಟೆಲ್ ಅಲ್ಲಿ ಯಾವ ತರ ಸಾಂಬಾರ್ ಪೌಡರ್ನ ಹುರ್ಕೋತಾರೆ ಅಲ್ವಾ, ಸೇಮ್ ಸಾಂಬಾರ್ ಪೌಡರ್ನೇ ನಾವು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೋತೀವಿ. ಅದೇ ಸಾಂಬಾರ್ ಪೌಡರ್ನೇ ನಾನು ಇವತ್ತು ಒಂದ್ 2 ಚಮಚ ಆಗುವಷ್ಟು ಸೇರಿಸ್ಕೊಂಡಿದ್ದೀನಿ. ನೀವೇನಾದ್ರೂ ಮನೆಯಲ್ಲೇ ಸಾಂಬಾರ್ ಪೌಡರ್ನ ಮಾಡಿಟ್ಕೊಂಡಿದ್ದೀರಾ ಅಂತಂದ್ರೆ ಅದನ್ನೇ ಹಾಕೊಳ್ಳಿ. ಇಲ್ಲ ನಾವು ಹೊರಗಡೆಯಿಂದ ತಗೊಂಡ್ಬರ್ತೀವಿ ಪ್ಯಾಕೆಟ್ ಅಂತ ಅಂದ್ರೆ ನೀವು ಆಚಿ ಸಾಂಬಾರ್ ಪೌಡರ್ ಅಥವಾ MTR sambar powder ನ ಯೂಸ್ ಮಾಡಿ, ತುಂಬಾನೇ ಚೆನ್ನಾಗ್ ಬರತ್ತೆ. ಸೊ ಇದನ್ನೆಲ್ಲ ಹಾಕಿದ ನಂತರ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸಾಂಬಾರ್ ಪುಡಿ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕಲ್ವಾ, ಸೊ ಹಾಗಾಗಿ ಇದನ್ನ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಂಡಿದ್ ಆಗಿದೆ. ಇವಾಗ ನಾನು ಹುಣಸೆಹಣ್ಣು ರಸ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣು ರಸ ನಿಮ್ಗೆ ಆಪ್ಷನಲ್, ಬೇಕಿದ್ರೆ ಮಾತ್ರನೇ ಸೇರಿಸ್ಕೊಳ್ಳಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡಿ. ಬಟ್ ನಮ್ಮನೆಯಲ್ಲಿ ಸ್ವಲ್ಪ ಹುಳಿ ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗಿರ್ಬೇಕು. ಸೊ ಹಾಗಾಗಿ ನಾನು ಇಲ್ಲಿ ಒಂದ್ ಸ್ವಲ್ಪ ಹುಳಿನ ಸೇರಿಸ್ಕೊಂಡಿದ್ದೀನಿ. ಸಾಂಬಾರ್ ಅಂದಿದ ತಕ್ಷಣ ನಮ್ಗೆ ಹುಳಿ ಹಾಕಿದ್ರೇನೆ ರುಚಿ ಚೆನ್ನಾಗ್ ಅನ್ಸೋದು. ಸೊ ಹಾಗಾಗಿ ಒಂದ್ ಸ್ವಲ್ಪ ಜಾಸ್ತಿನೇ ಹುಣಸೆಹಣ್ಣು ರಸನ ಸೇರಿಸ್ಕೊಂಡಿದ್ದೀನಿ. ಇದನ್ನೆಲ್ಲ ಸೇರ್ಸಿದ ನಂತರ ಚೆನ್ನಾಗಿ ಇದನ್ನ ಒಂದು ಮಿಕ್ಸ್ ನ ಮಾಡ್ಕೊಂಡು ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ ಇವಾಗ ಕುದಿ ಬರ್ತಾ ಇದೆ ಅಲ್ವಾ, ಈ ಟೈಮಲ್ಲಿ ನಾನೊಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡು ಒಂದು ಪ್ಲೇಟ್ ನ ಮುಚ್ಚಿಬಿಟ್ಟು ಇದನ್ನ ಒಂದು 15 ನಿಮಿಷದವರೆಗೂ ಕುದಿಯೋದಕ್ ಬಿಡ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿ ಬರ್ಬೇಕು. ಯಾಕೆ ಅಂತ ಅಂದ್ರೆ ನಮ್ಗೆ ಇದು ಸಾಂಬಾರ್ ಎಷ್ಟು ಕುದಿಯುತ್ತಲ್ವಾ ಅಷ್ಟು ರುಚಿ ಚೆನ್ನಾಗಿರತ್ತೆ. ಇವಾಗ ನೋಡೋದಕ್ಕೆ ಎಷ್ಟು ಚೆನ್ನಾಗಿದ್ಯೋ ಹಾಗೇನೆ ತಿನ್ಬೇಕಾದ್ರೂ ಕೂಡ ಅಷ್ಟೇ ರುಚಿಯಾಗಿರತ್ತೆ. ಆದ್ರೆ ಈ ಸಾಂಬಾರ್ನ ನೀವು ಮಾಡ್ಬೇಕಾದ್ರೆ ಮಿಸ್ ಮಾಡ್ದಿರಾನೆ ಬೀಟ್ರೂಟ್, ಅಟ್ಲೀಸ್ಟ್ ಒಂದು ಬೀಟ್ರೂಟ್ ಆದ್ರೂನು ನೀವು ಸೇರಿಸ್ಕೊಳ್ಬೇಕಾಗತ್ತೆ. ನಾನು ಈ ಸಾಂಬಾರಲ್ಲಿ ಒಂದು ಬೀಟ್ರೂಟ್ ನ ಸೇರಿಸ್ಕೊಂಡಿದ್ದೀನಿ. ನೀವು ಅಷ್ಟೇನೆ, ನೀವು ಯಾವುದೇ ತರಕಾರಿ ಹಾಕಿದ್ರು ಒಂದೇ ಒಂದು ಬೀಟ್ರೂಟ್ ನ ಅದ್ರಲ್ಲಿ ಆಡ್ ಮಾಡ್ಕೊಳ್ಳಿ. ಅವಾಗ ರುಚಿ ಅನ್ನೋದು ತುಂಬಾನೇ ಚೆನ್ನಾಗ್ ಬರತ್ತೆ. ತುಂಬಾನೇ ನಮ್ಗೆ ದೋಸೆ, ಇಡ್ಲಿ, ರೈಸ್ ಇದೆಲ್ಲದ್ರ ಜೊತೆಗೂನು ಒಂದು ಒಳ್ಳೆ ಬೆಸ್ಟ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಅಕಸ್ಮಾತ್ ನಿಮ್ಗೆ ಏನಾದ್ರೂ ಯಾವ್ದೇ ರೀತಿ ತರಕಾರಿ ಇಷ್ಟ ಇಲ್ಲ ಅಂತ ಅಂದ್ರೂನು ನೀವು ತರಕಾರಿನೆಲ್ಲ ಸ್ಕಿಪ್ ಮಾಡ್ಬಿಟ್ಟು ಬರೀ ಬೇಳೆ ಟೊಮೆಟೊ ಏನಿದೆ ಅಲ್ವಾ ಇದಿಷ್ಟನ್ನೇ ಹಾಕ್ಬಿಟ್ಟು ಸೇಮ್ ಪ್ರೊಸೆಸ್ ಅಲ್ಲಿ ನಾನು ಏನ್ ತೋರ್ಸ್ಕೊಟ್ಟಿದ್ದೀನಲ್ವಾ ಅದೇ ರೀತಿಯಾಗಿ ಕೂಡ ಮಾಡ್ಕೊಳ್ಬೋದು. ಇವಾಗ ನೋಡಿ ಚೆನ್ನಾಗಿ ಕುದಿ ಬಂದಿದ್ ಆಗಿದೆ. ಇದು ಲಾಸ್ಟ್ ಅಲ್ಲಿ ಇದನ್ನ ಒಂದ್ಸಲ ತಿರ್ಗಿಸ್ಕೊಂಡು ಇದಕ್ಕೆ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡ್ರಿ ಅಂತ ಅಂದ್ರೆ ನಮ್ಗೆ ಪಕ್ಕಾ ಹೋಟೆಲ್ ಸ್ಟೈಲ್ ಅಲ್ಲಿ ಇಡ್ಲಿ ಜೊತೆಗೆ ಸಿಗುವಂತಹ ಸಾಂಬಾರ್ ರೆಡಿನೇ ಆಗೋಗತ್ತೆ. ಈ ಸಾಂಬಾರ್ನ ನೀವು ಮನೆಯಲ್ಲಿ ಇಡ್ಲಿ ಅಥವಾ ದೋಸೆನ ಮಾಡಿದವಾಗ ಟ್ರೈ ಮಾಡಿ, ಸಿಕ್ಕಾಪಟ್ಟೆ ರುಚಿಯಾಗಿರತ್ತೆ, ತುಂಬಾನೇ ಚೆನ್ನಾಗಿರತ್ತೆ ತಿನ್ನೋದಕ್ಕೆ. ಹಾಗೇನೆ ಇದಕ್ಕೆ ನೀವೇನಾದ್ರೂ ಖಾರ ಬೇಕು ಅಂತ ಅಂದ್ರೆ ಖಾರದ ಪುಡಿ ಕೂಡ ಸೇರಿಸ್ಕೊಳ್ಬಹುದು. ನಾನು ಸಾಂಬಾರ್ ಪೌಡರ್ ಅಲ್ಲೇನೆ ರೆಡ್ ಚಿಲ್ಲಿನ ಸೇರಿಸಿರೋದ್ರಿಂದ ಖಾರದ ಪುಡಿನ ಹಾಕೊಂಡಿಲ್ಲ. ನಿಮ್ಗೇನಾದ್ರೂ ಬೇಕಿದ್ರೆ ನೀವು ಸೇರಿಸ್ಕೊಳ್ಳಿ. ಸೊ ಈ ಸಾಂಬಾರ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅನ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಒಂದು ಒಳ್ಳೆ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ನಮ್ ಚಾನೆಲ್ ನ ನೋಡ್ತಾ ಇರಿ. ಹಾಗೇನೆ ತಪ್ಪದೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮನೆಯಲ್ಲಿ ಇಡ್ಲಿ ದೋಸೆನ ಮಾಡಿದವಾಗ ಮಿಸ್ ಮಾಡ್ದಿರಾ ಈ ಸಾಂಬಾರ್ನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗ್ ಬಂತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ನನ್ಗೆ ತಿಳಿಸಿ. ಅಕಸ್ಮಾತ್ ಇಡ್ಲಿ ದೋಸೆ ಎರಡೂನು ಮಾಡಿಲ್ಲ ಅಂದವರು ರೈಸ್ ಜೊತೆಗೆ ಈ ಸಾಂಬಾರ್ನ ಟ್ರೈ ಮಾಡಿ, ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ. ಎಲ್ಲದಕ್ಕಿಂತ ರೈಸ್ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ಅಂತಾನೆ ಹೇಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಚಾನೆಲ್ ನ ನೋಡ್ತಾ ಇರಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.